ಸರ್, ವೀರಶೈವ ಲಿಂಗಾಯತ ಸಮಾವೇಶದ ಏಕತಾ ಸಮಾವೇಶ ಸಂಬಂಧಪಟ್ಟಂಗೆ ಸರ್, ತಾವೇ ಮುಂದಾಳತ್ವ ವಹಿಸಿಕೊಂಡಿದ್ರಿ.
ಪಟಕ್ನ ಕೇಳ್ರಿ. ಎಲ್ಲ ಅದಕ್ಕೆ ಸ ಎಲ್ಲ ಸ್ವಾಮೀಜಿಯವರು ಮುಂದಾಳತ್ವ ವಹಿಸಿದ್ದಾರೆ. ವೀರಶೈವ ಮಹಾಸಭಾನೂ ಕೈ ಜೋಡಿಸಿದೆ. ನಾವು ವೀರಶೈವ ಮಹಾಸಭಾಕ್ಕೆ ಜೊತೆಗೆ ಮಾತನಾಡ್ತಾ ಇದ್ದೇವೆ. ಮಾತಾಡಿ ಒಟ್ಟಾರೆ ಸಮಾಜದಲ್ಲಿ ಒಡೆಯುವ ರಣತಂತ್ರ ಸರ್ಕಾರ ಏನು ಮಾಡ್ತಾ ಇದೆ, ಅದರ ವಿರುದ್ಧ ಇಡೀ ಸಮಾಜ ಒಂದುಗೂಡ್ಬೇಕನ್ನುವಂಥದ್ದು ಮಹತ್ವ ಉದ್ದೇಶ.
ಈ ಕ್ರಿಶ್ಚಿಯನ್ ಅಂತೇಳಿ ಎಲ್ಲ ಕಾ ಜಾತಿಯವ್ರ ಜೊತೆನೇ ಸೇರ್.
ಕ್ರಿಶ್ಚಿಯನ್ ಅಂಥೇಳಿ ಎಲ್ಲ ಲಿಂಗಾಯತರು, ಬ್ರಾಹ್ಮಣರು, ಒಕ್ಕಲಿಗರು, S C, S T, O B C ಯಾರನ್ನೂ ಬಿಟ್ಟಿಲ್ಲ ಅವರು. ಕಾಂತರಾಜ್ ಕಾಂತರಾಜ್ ಕಮಿಟಿ ಇದೆ. ಕಾಂತರಾಜ್ ಕಮಿಟಿ ಏನು ಭಾಳ ದೊಡ್ಡ ಕಾನ್ಸ್ಟಿಟ್ಯೂಷನ್ ಪ್ರಕಾರನ ಇವರೇ ಮಾಡಿ, ಈ ಸಿದ್ದರಾಮಯ್ಯನೇ ಕಾಂತರಾಜ್ ಕಮಿಟಿ ಮಾಡಿದ್ದೆ, ಇವನು ಅದನ್ನೇ ಮಾಡಿದ್ದಾರೆ. ಅದೇನು ದೊಡ್ಡ ಸ್ಯಾಂಟಿಟಿನ? ಎರಡನೇದಾಗಿ ಬೇರೆ ಜಾತಿಯಲ್ಲಿ ಉಪಜಾತಿಗಳನ್ನು, ಇಲ್ಲದ ಉಪಜಾತಿಗಳನ್ನು ಸೃಷ್ಟಿ ಮಾಡಿದ್ದಾರೆ. ವೀರಶೈವ ಲಿಂಗಾಯತ, ಲಿಂಗಾಯತ ವೀರಶೈವ ಅಂತ ಏನು ಹಿಂಗಂದ್ರೆ ಅದಕ್ಕೆ ಅರ್ಥ ಇದೆಯಾ? ಇದು ಇಂಥವು ನೂರಾರು ಉದಾಹರಣೆಗಳಾಗಿದ್ದಾವೆ. ಎಲ್ಲ ಸಮಾಜದಲ್ಲಿ ಗೊಂದಲ ಇಡಿಸಿದ್ದಾರೆ. ಸಮಾಜವನ್ನು ಒಡೆಯೋದಲ್ಲ, ಸಮಾಜಗಳನ್ನು ಚೂರು ಚೂರು ಮಾಡ್ತಾ ಇದ್ದಾರೆ. ಆದ್ದರಿಂದ ಇದೊಂದು ಕೇವಲ ತಮ್ಮ ಹೈಕಮಾಂಡನ್ನು ಓಲೈಸುವಂಥ ಒಂದು ರಾಜಕೀಯ ನಿರ್ಧಾರವನ್ನು ಸಿದ್ದರಾಮಯ್ಯವರು ಮಾಡಿದ್ದಾರೆ. ಇದನ್ನೆಲ್ಲ ಮಾಡಿದ್ದು ನೋಡಿದರೆ ವಿನಾಶಕಾಲ ವಿಪರೀತ ಬುದ್ಧಿ ಅಂತ ಅನಿಸ್ತಾ ಇದೆ.
ಸರ್, ವಿನಾಶ ಅಂದ್ರಲ್ಲ, ಕಾಂಗ್ರೆಸ್ ವಿನಾಶನ ಅಥವಾ ಸಿದ್ದರಾಮಯ್ಯ ವಿನಾಶನ?
ಅಲ್ಲ, ಅದರಲ್ಲಿ ಸಿದ್ದರಾಮಯ್ಯ ಅಂದ್ರೆ ಬೇರೆ ಪಾರ್ಟಿ ಅದ ಮತ್ತೆ.